Sir, may I come in sir? ಅಯ್ಯೋ ಬ್ಯಾಡ್ರಿ ಸರ್, ಬ್ಯಾಡ ಬ್ಯಾಡ್ರಿ.
ಒಳಗ ಬಂದಿ, ಇಲ್ಲೇ ಬಂದು ನನ್ನ ಮುಂದೆ ನಿಂತಿ. ಒಳಗ್ ಬಂದು ಮೈ ಕಮಿಂಗ್ ಸರ್, ನಾನು ಒಳಗ್ ಬರ್ಲೇನ್ರಿ ಅಂದ್ರೆ ಏನದು? ಒಳಗ್ ಬಂದು ನಿಂತ ಕಾಸು ಈ ತರ ಮಾತಾಡ್ತಿ. ನಾನೇನ್ ಹೇಳಿದ್ದೆ? ಇವತ್ತ ಸಂಡೇ ಐತಿ, ಎಲ್ಲರಿಗೂ ಹೋಮ್ವರ್ಕ್ ಕೊಡ್ತೇನೆ, ಬೆಳಗ್ಗೆ 9 ಗಂಟೆಗೆ ಬರ್ರಿ ಅಂತ ಹೇಳಿದ್ದೆ. ಟೈಮ್ ಎಷ್ಟಾಯ್ತು? 10 ಗಂಟೆ ಆಯ್ತು. ಎಲ್ಲ ಹುಡುಗರು ಬಂದ 9 ಗಂಟೆಗೆ ಬಂದು ಏನ್ ಮಾಡಿದ್ರು? ಹೋಮ್ವರ್ಕ್ ಅನ್ನ ತಗೊಂಡು ಹೋದ್ರು. ನೀನು ಈಗ ಬಂದಿ. ಬಾಯ್ ಒಳಗ್ ಬಾ, ಬಾಯ್ ಒಳಗ್ ಬಾ.
ಬ್ಯಾಡ್ರಿ ಸರ್, ಹೊಡಿಬ್ಯಾಡ್ರಿ ಸರ್.
ಹೊಡೆಯೋದಿಲ್ಲ, ಸುಮ್ಮನಿಂದ್ರ. ಈಗ ನಾಳೆ ಮುಂಜಾನೆ ಸೋಮವಾರ ಐತಿ, ನಾಳೆ ಇನ್ಸ್ಪೆಕ್ಟರ್ ಬರ್ತಾನೆ ಅಂದಾರ. ಇನ್ಸ್ಪೆಕ್ಟರ್ ನಿನಗ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಕ್ ಬರ್ತೈತಿ ನಿನಗ?
ಸರ, ಯಾವ ಬಾಯಿ ಅಂತೀರಿ ಸರ? ನಾ ನಿಮ್ ಶಿಷ್ಯ ಅದೇನ್ರಿ ಸರ, ಏನ್ ಬೇಕಾದ್ರೆ ಕೇಳಿ ಸರ, ನಾ ಉತ್ತರ ಕೊಡ್ತೀನಿ ಸರ್ ಅದಕ್ಕೆಲ್ಲ.
ಏನ್ ಬೇಕಾದ್ ಕೇಳಿದ್ರೆ ಉತ್ತರ ಕೊಡ್ತಿ?
ಹ್ಞೂ ಸರ, ಕೊಡ್ತೀನಿ.
ಏ ಕೊಡ್ತಾಳ ಅಂತ ನೋಡ್ರಪ್ಪ, ಈಗ ನನ್ನ ಶಿಷ್ಯ ಕೊಟ್ಟ ಕೊಡ್ತಾಳ, ನಾ ಕಲ್ಸಿದ ವಿದ್ಯಾರ್ಥಿನಿ ಅಲ್ಲ. ಹಾ, ಈಗ ನೋಡ, ಏನಂದ್ರ ಸಾಹೇಬ್ರ ನಿನಗ ಪ್ರಶ್ನೆ ಕೇಳ್ಬೋದು. ಏನಂತ ಕೇಳ್ಬೋದು?
ಹ್ಞೂನ್ರಿ.
ಆಕಳು, ಆಕಳ, ಆಕಳ, ಹಾ, ಅದ್ರ ಬಗ್ಗೆ ಹೇಳಿ ನೋಡೋಣ.
ಆಕಳ್ರಿ? ಏನ್ರಿ ಸರ, ಆಕಳ ಅಂತೀರಿ, ಆಕಳ ಅವ್ರಿಗೆ ಅಷ್ಟು ಗೊತ್ತಿರೋದಿಲ್ಲಲ್ರಿ, ನನಗ್ ಕೇಳ್ತಾರೆ ಅವ್ರ. ಹೋಲ್ ಬಿಡ್ರಿ, ಆದ್ರೂ ಹೇಳ್ತೀನಿ.
ಆಕಳ ಬಗ್ಗೆ ಹೇಳಿ ನೋಡೋಣ. ಆಕಳ ಬಗ್ಗೆ ವರ್ಣನೆ ಮಾಡು, ಹೆಂಗಿರ್ತೈತೆ ಆಕಳ?
ಆಕಳ್ರಿ, ಆಕಳ ನೋಡ್ರಿಪ್ಪ, ನೋಡಕ ಕರ್ಗ ಇರ್ತೈತಿ, ಆದ್ರ ಬೆಳ್ಳನ್ ಹಾಲೇ ಕೊಡುತ್ತದೆ. ಹಾಲಿನಿಂದ ಮೊಸರು, ಮೊಸರಿನಿಂದ ಬೆಣ್ಣಿ, ಬೆಣ್ಣಿಂದ ತುಪ್ಪ, ತುಪ್ಪ ತಗೊಂಡ್ ಮಾರ್ಕೆಟಿಗೆ ಹೋಗೋದೈತೆ, ರೊಕ್ಕ ತಗೊಂಡ್ ಬಂದು ನಾವು ನೀವೆಲ್ಲರೂ ಕುಡ್ಕೊಂಡ್ ಡಂಗ್ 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 ಡಾನ್ಸ್ ಆಡೋದೈತೈತ್ರಿ. ಅಲ್ರಿ? ನೀವು ಕುಡಿದ್ರಿ? ಇಲ್ರಿ ಸರ್, ಇಲ್ರಿ.
ಬೆಣ್ಣೆ ತಗೊಳ್ಳೋದೈತಂತ, ತುಪ್ಪ ಒಯ್ದೈತಂತ, ಮಾರೋದಂತ, ರೊಕ್ಕ ತರುದಂತ, ಮಜಾ ಮಾಡುದಂತ. ಗುರುಗಳು ಕೂಡ ಹಿಂಗ ಮಾಡ್ತಾರ. ಬಿಗಿತ ನೋಡು, ಹೆದರ್ಬೇಡ, ಬಾಯ್ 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 ನೋಡ, ಹೋಗ್ಲಿ ಬಿಡ, ಆಕಳ ಹೋಗ್ಲಿ.
ಬ್ಯಾಡ್ರಿ ಸರ್. ಹ್ಞೂ.
ಈಗ ಇಲ್ಲೊಂದು ದೊಡ್ಡ ಲೈಟಿನ ಕಂಬ ಐತಲ್ಲ, ಈ ಲೈಟಿನ ಕಂಬ ಅದ್ರ ಬಗ್ಗೆ ಹೇಳಿ ನೋಡೋಣ. ಏನ್ ಹೇಳಿ
ಲೈಟಿಂಗ್ ಕ್ಯಾಮ್ರಾ ಸರ? ಸಣ್ಣ ಹುಡುಗರು ಗೊತ್ತಿರ್ತೈತಿ ಬಿಡ್ರಿ ಸರ್, ಅವರೇ ನಿಮಗೆ ಕೇಳ್ತಾರ್ರಿ, ಆದ್ರೂ ಹೇಳ್ತೀನಿ ಬಿಡ್ರಿ ನಾನು.
ಹೇಳ, ಲೈಟಿನ ಕಂಬದ ಬಗ್ಗೆ ಹೇಳ.
ಲೈಟಿಂಗ್ ಕಂಬ್ರಿ
ಎಲ್ಲ
ಎಲ್ಲಾ ಓಣ್ಯಾಗ ಇರ್ತಾವ್ರಿ ಸರ. ಎಲ್ಲಾ ಓಣ್ಯಾಗ ಅದು ಲೈಟಿಂಗ್ ಕಂಬ ಎಲ್ಲಾರ ಮನ್ಯಾಗೂ ಬೆಳಕು ಬರ್ತಾವ್ರಿ ಸರ.
ಎಲ್ಲಾರ ಮನೆಗೂ ಬೆಳಕು ಬರ್ತೈತಿ, ವಿದ್ಯುತ್ ಬರ್ತೈತಿ ಅದರಿಂದ.
ಹೌದ್ರಿ, ಹಾ ಹೌದ್ರಿ, ಎಲ್ಲಾ ಬರ್ತೈತ್ರಿ.
ಹಾ, ಮುಂದೆ
ಆಮೇಲೆ ಲೈಟಿಂಗ್ ಕಂಬ ಬೀಳ್ಬಾರ್ದು ಅಂತ ಅದು ತಂತಿ ಕಟ್ಟಿರ್ತಾರ್ರಿ ಸರ್ ಅವಕ್ಕ.
ಹಿಂಗ ಹಿಂಗ ಒಂದು ಕಂಬಕ್ಕ ಒಂದು ತಂತಿ ಜಗ್ಗಿ ಕಟ್ಟಿರ್ತಾರ, ಅಂದ್ರ ಗಾಳಿಗೆ ಮಳಿಗೆ ಬೀಳಬಾರ್ದು ಅಂತ ಹೇಳಿ.
ಹಾ ಹೌದೌದ್ರಿ ಸರ್, ಹೌದ್ರಿ ಸರ್, ಬೀಳ್ಬಾರ್ದು ಅಂತ ಕಟ್ತಾರೆ ಸರ.
ಹಾ,
ಹಂಗ ಇನ್ನೊಂದ್ ಏನಂತಂದ್ರಿ, ನಮ್ಮವ್ವ ನಮ್ ದೊಡ್ಡವ್ವ ನಮ್ ಚಿಗವ್ವ, ನಮ್ಮಕ್ಕ ಅವ್ರೆಲ್ಲ ಅಂತಾರ ನೋಡ್ರಿ, ಸೊಸ್ತ್ಯಾರ ದೊಡ್ಡವ್ವ ಅತ್ತಿ ಸೊಸಿ ಅಂತಂದ.
ಇಲ್ಲಿ ಕುಂತವ್ರ ಹೆಣ್ಮಕ್ಳೆಲ್ಲ ನೋಡ.
ಹಾ, ಇವ್ರಂತಾರ್ರಿ ಇರ್ತಾರ ನೋಡ್ರಿ. ತಗೊಂಡೋಗಿ ಅರ್ಬಿ ಹಿಂಡಿದ್ದ ಹಾಕಿದ್ದ, ಹಿಂಡಿದ್ದ ಹಾಕಿದ್ದ, ಹಿಂಡಿದ್ದ ಹಾಕಿದ್ದ ಮಾಡ್ತಾರ್ರಿ ಸರ.
ಅರಿವಿ ಒಗಿದು ಹಾಕುದು, ಒಗಿದು ಹಾಕುದು, ಅವ್ರ ಜಗನೇ ಇಲ್ಲ.
ಹ್ಞೂನ್ರಿ. ಅಷ್ಟಲ್ರಿ ಸರ, ಇನ್ನೊಂದ್ರಿ ಯಾರ್ದು ಹೇಳಕ್ ಹೋಗ್ಬೇಡ್ರ. ಮಾವ ಅಜ್ಜ ಕಾಕ ದೊಡ್ಡಪ್ಪ ಕಕ್ಕ ಅಂತ ಇರ್ತಾರ ನೋಡ್ರಿ, ಎಲ್ಲಾರು ಸೇರ್ಕೊಂಡು ಹೋಗೋದೈತ್ರಿ. ಅದ ಆಕಳ ಕರ್ಕೊಂಡೋಗಿ ತಂತಿ ಕಟ್ಬಿಡೋದ್ರಿ, ಆರಾಮ್ ಅಲ್ಲಿ ಹುಡ್ಕೊಂಡ್ ಮಕ್ಕೊಂಡ್ಬಿಡ್ತಾರ್ರಿ.
ಅವರು ತರ್ತಾರ, ಅವ್ರು ತರ್ತಾರ.
ಆ ಆಕಳ ಐತ್ ಹ್ಞೂನ್ರಿ, ಹ್ಞೂನ್ರಿ. ಅದ ಆಕಳ ಐತ್ ನೋಡ್ರಿ. ಆಕಳ ನೋಡಕ ಕರ್ರಗಿದ್ರು ಬೆಳ್ಳನ್ ಹಾಲೇ ಕೊಡ್ತೈತ್ರಿ. ಹಾಲಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗಿಂದ ಬೆಣ್ಣೆ, ಬೆಣ್ಣಿಂದ ತುಪ್ಪ, ತುಪ್ಪ ತಗೊಂಡ್ ಮಾರ್ಕೆಟಿಗೆ ಹೋಗೋದೈತ್ರಿ. ರೊಕ್ಕ ತಗೊಂಡ್ ನಾವು ನೀವೆಲ್ಲ ಸೇರ್ಕೊಂಡು ಡಂಗ್ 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 ಅಂತ ಡ್ಯಾನ್ಸ್ ಮಾಡೋದೈತ್ರಿ. ಬ್ಯಾಡ್ ಬ್ಯಾಡ್ ಬಿಡ್ರಿ ಸರ್, ತಪ್ಪಾತ್ರಿ, ಬನ್ನಿ.
ಆಯ್ತು, ಮುಂದೆ ಹೋಲ್ ಬಿಡ, ಕಂಬದ ಬಗ್ಗೆ ಹೇಳಿದಿ, ಓಕೆ.
ಹ್ಞೂ ಸರ್.
ಈಗ ನಿನಗೆ ಇಂಗ್ಲೀಷ್ನಾಗ ಕೇಳಿದ್ರೆ ಹೇಳಕ ಬರೋದಿಲ್ಲ ನೋಡು.
ಯಾಕೆ ಸರ, ಇಂಗ್ಲೀಷ್ನಾಗ ಮಾತಾಡಕ್ ಬರ್ತೈತಿ ಸರ್.
ಹೇಳ್ತಿ? ಇಂಗ್ಲೀಷ್ನಾಗ ಹೇಳ್ತಿ?
ಕೇಳ್ರಿ ಸರ್,
ನೋಡ್ರಿಪ್ಪ, ಇಂಗ್ಲೀಷ್ ಒಳಗೆ ಈಕಿ ಗೊತ್ತಾಗಂಗಿಲ್ಲ ಅಂತ ವರ್ಡ್ಸ್ ಕೇಳ್ತಾನೆ ನಾ.
ಕೇಳ್ರಿ ಸರ್.
ಏರೋಪ್ಲೇನ್ ಅಂದ್ರೆ ಏನು ಹೇಳ್ಬಿಡು ನೋಡು. ಇನ್ನ ಆಕಿನ ನಗ್ತಾಳಲ್ಲ.
ಅಲ್ರಿ ಸರ್, ಏರೋಪ್ಲೇನ್ ಅದು ಗೊತ್ತಿಲ್ರಿ ನಿಮಗ? ಏರೋಪ್ಲೇನ್ ಸಣ್ಣ ಕೂಸಿ ಸತ ಕೇಳಿದ್ರೆ ಹೇಳ್ತೈತ್ರಿ ಸರ್. ಏರೋಪ್ಲೇನ್ ಅಂದ್ರ ವಿಮಾನ, ಅಷ್ಟು ಗೊತ್ತಿಲ್ರಿ ನಿಮಗ?
ವಿಮಾನ, ಓಹೋ, ಗೊತ್ತೈತಪ್ಪ ಈಕಿಗೆ. ಇಂಗ್ಲೀಷ್ನಾಗೂ ಗೊತ್ತೈತಿ, ಕನ್ನಡದಾಗೂ ಗೊತ್ತೈತೆ.
ಹೌದ್ರಿ ಮತ್ತ
ಹಾ, ಅದ್ರ ಬಗ್ಗೆ ವರ್ಣನೆ ಮಾಡಿ ನೋಡೋಣ.
ಸರ. ವಿಮಾನ ಏರೋಪ್ಲೇನ್ ರೀ, ಮ್ಯಾಗ ಆಕಾಶದಾಗ ಹಾರ್ತಿತ್ರ ಸರ. ಮ್ಯಾಗ ಆಕಾಶದಾಗ ನೀವು ಹೋಗಿ ನೋಡಿದ್ರ ಅಲ್ಲಿ ಆಕಾಶದಾಗ ರೀ ಹೆಣ್ಮಕ್ಳು ಇಟ್ಟಿಟ್ಟ ಅಂಗಿ ಹಾಕೊಂಡು ಟೊಪ್ಪಿಗೆ ಇಟ್ಕೊಂಡು ಬಿಳಿ ಚೋಂಗಿ ಆಗತ್ತೆ ಓಡಾಡ್ತಿರ್ತಾರ್ರಿ ಸರ.
ಬಿಳಿ ಹೆಣ್ಮಕ್ಳು ಇರ್ತಾರ ಅದ್ರೊಳಗ.
ಹ್ಞೂನ್ರಿ ಸರ.
ಅಂದ್ರ ಅವ್ರ ಲಗ್ನ ಮಾಡ್ಬೇಕಂತ ಮಾಡಿ ಇಲ್ಲ ಅದಕ್ಕೆ
ಅವ್ರ ಆಗ್ತೀರಂದ್ರೆ ನೀವ್ ಆಗ್ತೀರೇನ್ರಿ ಸರ?
ಏನ್ ಬೇಬರ್ಷೇನು? ಹ್ಞೂ, ಮುಂದೆ ಹೇಳ.
ಆಮೇಲೆ ಸರ, ಆ ವಿಮಾನದಾಗ ಮ್ಯಾಗ ಕುತ್ಕೊಂಡ ನೀವ್ ಕೆಳಗ್ ನೋಡಿದ್ರ ತಿಳ್ಕೊರಿ, ಭೂಲೋಕದಾಗಿನ ಸಾಮಾನ್ಯ ಎಲ್ಲ ಇಷ್ಟ ಕಾಣಿಸ್ತಾರ್ರಿ ಸರ.
ಮನುಷ್ಯರು ಈಟೀಟ ಕಾಣ್ತಾರ ಹಣಿಕೆ ನೋಡಿದ್ರೆ.
ಹ್ಞೂನ್ರಿ ಸರ, ಹ್ಞೂನ್ರಿ. ಅಷ್ಟಲ್ರಿ ಸರ, ಭೂಲೋಕದಾಗಿಂದ ಅದು ಆಕಳ ಅಂತಾರ್ರಿ ಸರ್, ಆಕಳ. ಆ ಆಕಳನ ಎಷ್ಟೋ ಎಷ್ಟ್ ಕಾಣಿಸ್ತಾರ್ರಿ ಸರ.
ಆಕಳನು ಈಟ ಕಾಣ್ತೈತಿ.
ಹ್ಞೂನ್ರಿ ಸರ.
ಹ್ಞೂ,
ನೋಡ್ರಿ ಸರ, ಒಂದ್ ಮರಿಬೇಡ್ರಿ ನೀವು. ಆಕಳ ನೋಡಾಕ ಕರ್ರಗಿದ್ರು ಬೆಳ್ಳನ್ ಹಾಲ ಕೊಡ್ತೈತ್ರಿ. ಹಾಲಿಂದ ಮೊಸರು, ಮೊಸರಿನಿಂದ ಮಜ್ಜಿಗೆ, ಮಜ್ಜಿಗಿಂದ ಬೆಣ್ಣೆ, ಬೆಣ್ಣಿಂದ ತುಪ್ಪ, ತುಪ್ಪ ತಗೊಂಡ್ ಮಾರ್ಕೆಟಿಗೆ ಹೋಗೋದೈತ್ರಿ. ತುಪ್ಪ ರೊಕ್ಕ ತಗೊಂಬಂದ ಡಂಕ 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 ಡ್ಯಾನ್ಸ್ ಮಾಡೋದೈತ್ರಿ. ಇಲ್ರಿ, ತಪ್ಪಾತ್ರಿ ತಪ್ಪಾತ್ರಿ.
ಆಯ್ತು ಬಿಡು. ಈಗ ಹೋಗ್ಲಿ, ಈ ಕಾರ್ ಇರ್ತತಲ್ಲ, ಕಾರಿನ ಬಗ್ಗೆ ಹೇಳಿ ನೋಡೋಣ.
ಸಣ್ಣ ಹುಡುಗರ ಕೈಯಾಗ ಆಟಾಡಿಸ್ತಾರಲ್ರಿ ಕಾರ್. ಆದ್ರೆ
ಕಾರ್ ಅಂದ್ರೆ ನಿನಗೇನು ಗೊತ್ತೈತಿ ಹೇಳು,
ಆತ್ ಬಿಡ್ರಿ, ಗೊತ್ತೈತಿ.
ಹೇಳ.
ನಾನ್ ನಿಮ್ಗೆ ಒಂದು ಕೇಳಿದ್ನಿ ರೀ ಸರ. ಕಾರ್ನ್ಯಾಗ ಕುತ್ಕೊಂಡ ಎಸಿ ಇರ್ತೈತಿ ನೋಡ್ರಿ ಸರ್, ತಂಪು ಗಾಳಿ ಬೀಸ್ತೈತಿ ನೋಡ್ರಿ ಸರ್.
ಒಳಗೆ ತಂಪನ ಗಾಳಿ ಬೀಸ್ತೈತಿ.
ಹ್ಞೂನ್ರಿ.
ಹ್ಞೂ,
ಎಸಿ ಬ್ಯಾಡ್ರಿ, ಕಾರ್ನ್ಯಾಗ ನಾಲ್ಕು ಕಿಟಕಿ ಇರ್ತಾವ ಸರ್. ಆ ಕಿಟಕಿಯಾಗಿಂದ ನೀವು ತಲೆ ಎಣಕ್ ಹಾಕ್ ನೋಡಿದ್ರ ಎಲ್ಲಾರು ಕಾಣಿಸ್ತಾರ್ರಿ ಸರ್.
ಎಲ್ಲರೂ ಕಾಣ್ತಾರೆ, ಕಿಟಕಿಯಾಗ ನೋಡಿದ್ರೆ ಎಲ್ಲರೂ ಕಾಣ್ತಾರೆ.
ಹ್ಞೂ ಸರ್. ಹಂಗಾಗಿ ನೀವು ಗಾಡಿ ಮುಂದ್ ಹೋಗ್ಕೊಂತ, ಕಾರ್ ಮುಂದ್ ಹೋಗ್ಕೊಂತ ಹೋಗ್ಕೊಂತ ನಾವೇನ್ ಹಿಂದ್ ನೋಡ್ತಿರ್ತೀವಲ್ರಿ, ಗಿಡಕ್ಕೆ ಅಜ್ಜಗಳು ಇರ್ತಾರಲ್ರಿ, ಮುತ್ಯಾಗಳು.